ಬಾಬಾ, ಅದೇನು ವಿಚಾರ ಮಾಡ್ತಾ ಹಾಗೆ ಕುಳಿತು ಬಿಟ್ಟಿದ್ದೀರ? ಮೊದಲು ಚಾ ಕುಡಿಯಿರಿ, ಆನಂತರ ಎಲ್ಲ ವಿಚಾರ ಮಾಡುವುದಂತೆ.
ಅದು ಅಂತಿಂತ ಚಿಂತೆ ಅಲ್ಲ ಲಾವಣ್ಯ. ಜೀವನ ಪೂರ್ತಿ ಚಿಂತೆ ಮಾಡಿ ಕೊರಗಿ ಕೊರಗಿ ಸಾಯುವಂತ ಚಿಂತೆ ಮಾಡು. ಯಾರ ಮುಂದೆ ಹೇಳಿ ಏನೆಂದು ಬೇಡಿಕೊಳ್ಳಿಲ್ಲ
ಉತ್ತಮರ ಮನೆತನದಲ್ಲಿರುವ ನಿಮಗೆ ಯಾವ ಚಿಂತೆ ಇದೆ ಅಂತ ಅದನ್ನಾದರೂ ನೀವು ಬಿಡಿಸಿ ಹೇಳಬಾರ್ದೆ ಬಾಬಾ. ಅದಕ್ಕೆಲ್ಲ ನಾನಿದ್ದೇನೆ. ಅದೇನಂತ ಎಲ್ಲ ವಿಷಯವನ್ನು ಬಿಟ್ಟು ನನ್ನ ಮುಂದೆ ಯಾವುದೂ ಮುಚ್ಚಿಡಬೇಡಿ, ಹೇಳಿ ಬಾಬಾ.
ಲಾವಣ್ಯ. ಇದು ಧರ್ಮವಂತರ ಮನೆಯಮ್ಮ. ಮುತ್ತೈದೆಯಾದವಳು ನೆತ್ತಿಯ ತುಂಬ ಸೆರಗನ ಹೊತ್ತು ಈ ನೆಲದಲ್ಲಿ ಚಿತ್ತವಿಟ್ಟ ನಡಿಬೇಕು ವಿನಃ ಅರಬತ್ತನೆ ಅಂಧಕಾರ ಸೋತ್ರದ. ದಯಮಾಡಿ ಎದೆಯಿಂದ ಜಾರಿದ ಬಿದ್ದ ಸೆರಗನ್ನು ತಲೆ ಮೇಲೆ ಹೊತ್ತುಕೊಳ್ಳಮ್ಮ, ತಲೆ ಮೇಲೆ ಹೊತ್ತು.
ನಿಮಗಿದೆಲ್ಲ ಒಂದು ಅಜ್ಞಾನದ ಪರಿಜ್ಞಾನಕ್ಕಾಗಿಯೇ ನಾನೇ ಈ ರೀತಿ ನಡೆಸಬೇಕಾಗಿದೆ ಬಾಬಾ. ಯಾಕೆ ನನ್ನಿಂದ ನೀವು ಇನ್ನೂ ದೂರ ಹೋಗ್ತಾ ಇದ್ದೀರಾ?
ಲಾವಣ್ಯ, ನಿಮ್ಮ ಮಾತು ಯಾಕೋ ದಾರಿ ಬಿಟ್ಟ ದನಗಳಂತೆ ಹೊಂಟವಲ್ಲ. ನಾ ನಾ ದಿನ ಬೆಳಗಾದರೆ ಧರ್ಮವನ್ನು ಪರಿಪಾಲಿಸುವ ನನಗೆ ಯಾಕೋ ಅಸಹ್ಯವಾಗುತ್ತದೆಮ್ಮ. ಒಬ್ಬ ಪೊಲೀಸ್ ಅಧಿಕಾರಿ ಸತಿಯಾಗಿ ಬಂದವಳು ಹೀಗೆ ಮಾತನಾಡಬಾರ್ದಮ್ಮ. ಒಳಗಡೆ ಮಾ, ನಾನು ಹೊಲಕ್ಕೆ ಹೋಗಿ ಬರ್ತೇನೆ.
ನಿಲ್ಲಿ ಬಾಬಾ, ಸತಿಯನ್ನು ಕಳೆದುಕೊಂಡ ನಾನು ಕೂಡ ಅದೇ ದುಃಖದಲ್ಲಿ ಬಳಲ್ತಾ ಇದ್ದೇನೆ. ಅದಕ್ಕಾಗಿ ನಾನು ನಿಮ್ಮಲ್ಲಿ ಬಂದು ನನ್ನ ಆಸೆಯನ್ನು ಈಡೇರಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಬಾಬಾ.
ತಮ್ಮನ ಮಡದಿಯಾಗಿ ಬಂದು ನೀ ಅವನು ನನಗೆ ಸೊಸಿ ಅಷ್ಟೇ ಅಲ್ಲ, ಮಗಳ ಸಮಾನ ಇರು. ನಾನ ಏಕ ಪ್ರತಿವೃತ್ತ ಶ್ರೀರಾಮ ನಿಜ ಭಕ್ತನಿದ್ದೇನೆ. ನಾ ನಿತ್ಯ ದಾರಿಯಿಂದ ಹೊರಟರೆ ಮುತ್ತೈದರೆಲ್ಲರೂ ನಿಂತುಕೊಂಡು ದೇವರ ಬಂದರೆಂದು ಶರಣಾಗುತ್ತಾರೆ.
ಅಂಥದ್ರಲ್ಲಿ ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೆಡಿಸಿದೆ ಏಸಿ ಹೆಣ್ಣೆ.
ರಾಕ್ಷಸಿ ಅನ್ನುತ್ತೀಯ ಅನ್ನು ಅಂದ್ರೆ ಇದ್ರಲ್ಲಿ ತಪ್ಪೇನಿಲ್ಲ. ನಿನ್ನ ಹೇಳುತ್ತಿರುವ ಈ ಶಾಸ್ತ್ರಗಳನ್ನೆಲ್ಲ ಕೈಬಿಟ್ಟು ನಿನ್ನ ಜೀವನದ ಕಟ್ಟಪಾರ್ಥವನ್ನು ನೀನು ತುಂಬಿಕೊಂಡಂತೆ ಈಗ ನಾನು ಹೇಳಿದ ಹಾಗೆ ನೀನು ನಡೆದುಕೊಳ್ಳಲೇಬೇಕು. ನಾನು ನಿನ್ನಲ್ಲಿ ಎರಡನೇ ಕರೆಯನ್ನು ಮಾಡಿ ಕೇಳ್ಕೊಳ್ತಾ ಇದ್ದೇನೆ.
ಅಯ್ಯೋ ರಾಮ, ಏನಂದೆ ಉತ್ತರ ಕುಲೆ ಹೆಣ್ಣಿಗೆ? ಲಾವಣ್ಯ, ಕೈ ಮುಗಿದು ಕೇಳಿಕೊಳ್ತೀನಮ್ಮ. ಆ ನುಡಿಯನ್ನು ಆಡಿ ನನ್ನ ರಕ್ತ ಸಂಬಂಧ ಕೆಲಸಬೇಡಮ್ಮ ತಾಯಿ, ಕೆಲಸಬೇಡ. ಈ ಧರ್ಮದ ರಾಜನ ರಕ್ತ ಕುಡಿಯನ್ನು ಹರಿದರು ಕೂಡ ಈ ಧರ್ಮದ ದಾರಿ ಬಿಡಲಾರೆ, ಈ ಧರ್ಮದ ದಾರಿ ಬಿಡಲಾರೆ. ಯಾಕೆಂದರೆ ಸಾಲ ಮಾಡಿ ಉಂಡರೆ ಎಂಜಲ ಉಂಡಂತೆ, ತಂದೆಯ ಗಳಿಕೆಯಲ್ಲಿ ಉಂಡರೆ ಹಳಚಿದ ಅನ್ನ ಉಂಡಂತೆ. ಅಂಥದ್ರಲ್ಲಿ ಧರ್ಮವಂತ ತನ್ನ ಸ್ವಂತದಲ್ಲಿ ಹಕ್ಕಿ ಬದುಕೋಣ. ಹಿಂದಕ್ಕೆ ಪಡಿಕೋ ಈ ದಿನ ಎಂದಲ ಮಾತನ್ನು.
ನೋಡಿ, ಆ ಮಾತನ್ನು ನಾನೀಗ ಹಿಂದಕ್ಕೆ ತೆಗೆದುಕೊಂಡು ನಾನು ಅಪವಾದಕ್ಕೆ ಒಳಗಾಗುವುದು ಸರಿ ಕಾಣುವುದಿಲ್ಲ ಬಾಬಾ. ನಿನ್ನ ಅಂತಿಮ ನಿರ್ಧಾರವಾದರೂ ಕೂಡ ಸರಿ, ನನ್ನ ನಿರ್ಧಾರವನ್ನು ನಾನು ಅಂದುಕೊಂಡಿದ್ದೇ ಬೇರೆ ಇದೆ, ಅದರಂತೆ ಈಗ ನಡೆಯಲೇಬೇಕು.
ಲಾವಣ್ಯ, ಬೇಕಾದ್ರೆ ನನ್ನ ಕೊಲ್ಲು ಬಿಡಮ್ಮ, ಇಲ್ಲೇ ಕೊಂದು ಬಿಡು. ವಿಷ ತುಂಬಿದ ಪಾತ್ರೆಗಿಂತ ಬಂಗಾರದ ಪಾತ್ರೆ ಲೇಸು. ಅಂತಹ ಪವಿತ್ರ ಪಾತ್ರೆ ನನ್ನ ದೂರ ಬಿಟ್ಟು ಹೋದಾಗ ನಿನ್ನಂತ ವಿಷ ಪಾತ್ರೆ ನಾನೇನು ಮಾಡಿ ತಾಯಿ, ಮಾಡಿ. ಲಾವಣ್ಯ, ನೀನು ನನ್ನ ತಮ್ಮನ ಮಡಿದಿದ್ಯಾ, ಮೈ ತುಂಬ ಎಚ್ಚರವಿರಲಿ.
ನಿನಗಾಗಿ ಮನ ಬಯಸಿ ಬಂದವಳು ನಾನು. ನಾನು ನಿನಗೆ ಎಚ್ಚರದಿಂದ ಮಾತಾಡಬೇಕಾ? ಅಯ್ಯೋ ಹುಚ್ಚ, ಗೊತ್ತ ಸಮಯದಲ್ಲಿ ನಡೆದ ನಿನ್ನಂತ ಏನು ಗೊತ್ತಾಗಬೇಕು? ಆವೇಶದ ವಿಷ ಬಂದು ಮೋಹಕ ತುಂಬಿದ ಹೆಣ್ಣಿನ ಆಸೆಯನ್ನು ಈಡೇರಿಸಬೇಕೆಂಬುದು ನಿನಗಿನ್ನು ತಲೆಯಲ್ಲಿ ಒಳಿತಾ ಕಾಣ್ತಾ ಇದೆ.
ಅದು ನಿನ್ನಂತ ನೀತಿಗಡೆ ಹೆಣ್ಣೆ ಇರಬೇಕು.
ನನ್ನಂತ ಬಳ ಇರಬೇಕು. ಆದ್ರೂ ಪ್ರೇಮ ಮಡದೆಯನ್ನು ಬಿಟ್ಟು ಎಲ್ಲವನ್ನು ದೂರಿಂದ ಇರುವುದಕ್ಕೆ ಸಾಧ್ಯ ಆಗುತ್ತಿಲ್ಲ. ಅದರಂತೆ ನಾನು ಬಯಸುವುದರಲ್ಲಿ ತಪ್ಪೇನಿದೆ ಅಂತ ನಾನಿನ್ನಲ್ಲಿ ಕೇಳಿಕೊಳ್ತಾ ಇದ್ದೇನೆ ಬಾಬಾ.
ಲಾವಣ್ಯ, ಕೇಳಲಾರೆ ಇಂಥ ನುಡಿಗಳನ್ನು.
ಮೊದಲು ಅದನ್ನೆಲ್ಲವನ್ನು ಕೈ ಬಿಟ್ಟು ಮುಂದೆ ಏನು ಅಂತ ಕೇಳು, ಅದಕ್ಕೆಲ್ಲವನ್ನು ಉತ್ತರ ಕೊಡಲು ನಾನು ಸಿದ್ಧ ಇದ್ದೇನೆ. ನಾನು ಕೊಟ್ಟ ಮಾತಿಗೆ ಒಪ್ಪಿಕೊಳ್ಳುವಂತ ನಾನಿನ್ನನ್ನು ಕೇಳಿಕೊಳ್ತಾ ಇದ್ದೇನೆ.
ಲಾವಣ್ಯ, ಕಾಮ ತೋರದ ಹೆಣ್ಣಾಗಿ ಕಂಡ ಕಂಡಗೆ ಸೆರಗ ಹಾಸಿದರೆ ಹೇಸಿ ಹೆಣ್ಣಾಗಿ ಬಂದು ನನ್ನ ಮನೆಯ ಹೊಕ್ಕೆ ಮಾಯೆ ನಿನಗೆ ಒದಿಕೆಯ ಸಾಕ್ಷಿ. ಪ್ರತಿ ನನ್ನ ಮಾತಿಗೆ ಮರು ಉತ್ತರ ಕೊಟ್ಟು ಈ ಮನೆಯ ನೆತ್ತರ ನೆಲವನ್ನಾಗಿ ಮಾಡುವ ಮುನ್ನ ನಿನ್ನನ್ನು ಕತ್ತುತಿಗೆ ಮತ್ತು ಜೈಲಿಗೆ ಹೋಗುವೆ.
ನೀವು ಮತ್ತೆ ಜೈಲಿಗೆ ಹೋಗಬೇಕಂತ ಬಯಸಿದ್ದೆ, ಆದರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ, ಯಾರೇನು ಮಾಡಲು ಸಾಧ್ಯವಿಲ್ಲ.
ಲಾವಣ್ಯ, ಪದೇ ಪದೇ ಆದ ಮಾತನ್ನು ಆಡಿ ನಿನ್ನನ್ನು ಕೊಲ್ಲುವೆ.
ಯಾರಾದ್ರೂ ಬಂದು ನನ್ನನ್ನು ಕಾಪಾಡಿ, ಕಾಪಾಡಿ!
ಅಣ್ಣ, ಏನಿದು ನಿನ್ನ ಹೇಸು ಕೃತ್ಯ?
ಅಯ್ಯೋ, ಸಮಯಕ್ಕೆ ಸರಿಯಾಗಿ ದೇವರಾಗಿ ಬಂದು ನನ್ನ ಮಾನವನ್ನು ಕಾಪಾಡಿದ್ದೀರಾ ನೀವು. ಇಲ್ಲ ಅಂದ್ರೆ ಈ ರಾಕ್ಷಸನಿಂದ ನನ್ನ ಶೀಲ ಹೋಗ್ತಾ ಇತ್ತು, ನನ್ನ ಮಾನ ಪಾನ ಎಲ್ಲವೂ ಬೀದಿ ಪಾಲಾಗುತ್ತಿತ್ತು.
ಹೌದೇನೋ ಚಂಡಳ, ಬಾಯಿ ತುಂಬಾ ಧರ್ಮರಾಜನೆಂದು ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕ್ತೀಯಾ ನೀಚ?
ಹೊಳೆಯೋ ತಮ್ಮ, ಹೊಳೆಯೋ. ಇವಳ ಮಾತನ್ನು ನಂಬಿ ತೃಪ್ತಿ ಆಗುವುದಿಲ್ಲ. ಹೊಳೆಯೋ ತಮ್ಮ, ಹೊಳೆಯೋ. ತಮ್ಮ, ನನ್ನ ಜೀವನ ತೆಗೆದು ಹಾಕು. ನೀ ನಂಬಿದ ಕಳಕ್ಕೆ ಹೊತ್ತು ಸಾಯುತ್ತೇನೆ ತಮ್ಮ, ಸಾಯುತ್ತೇನೆ. ಆದರೆ ಸತ್ಯದ ಸಪ್ಪ ಪ್ರಚನೆ ಪರಿಚಯ ಮಾಡುವ.
ರೀ, ನೋಡಿದ್ರೇನ್ರಿ ಇವನ ಮಾತನ್ನು? ನಿಮ್ಮ ಕಣ್ಣಾರೆ ಕಂಡ ದೃಶ್ಯವನ್ನು ಕಂಡಂತೆ ಹೇಳಿದರೆ ನಾನು ಏನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನೆ ಈ ನಿಮ್ಮ ಅಣ್ಣ.
ರೀ, ನಾನು ನಿಮ್ಮ ಹೆಂಡತಿ ರೀ. ನಾನು ಹೀಗಾದರೂ ಮಾಡಿ ಜೀವನವನ್ನು ಇದಕ್ಕೆಲ್ಲ ಒಪ್ಪಿಕೊಳ್ಳುತ್ತೇನೆ. ಆದ್ರೆ ಇಂಥ ಮನೆ ಹಾಳ ಇಂಥ ಹೀನ ಕೆಲಸವನ್ನು ಮಾಡ್ತಾ ಇದ್ದಾನಲ್ಲ, ಇವನನ್ನು ಏನು ಮಾಡ್ಬೇಕಂತ ನೀವು ಯೋಚನೆ ಮಾಡಿ. ಒಂದು ಕ್ಷಣ ಕೂಡ ಈ ರಾಕ್ಷಸನನ್ನು ಈ ಮನೆಯಲ್ಲಿ ಇಟ್ಟುಕೊಳ್ಬೇಡ್ರಿ. ಈಗಲೇ ಈ ರಾಕ್ಷಸನಂತೆ ಒದ್ದು ಹೊರ ಹಾಕ್ರಿ.
ತೂ ಪಾಪಿ, ತಮ್ಮನ ಹೆಂಡತಿ ಮಗಳ ಸಮಾನವೆಂದು ಭಾವಿಸಿದರೆ ಅವಳೆಷ್ಟು ಪರಿಪರಿಯಾಗಿ ಬೇಡಿಕೊಂಡರು ಅವಳನ್ನೇ ಮೋಹಿಸಿದ ಪಾಪಿ ನೀಚ ದೇವರೇ. ಬಾಯಲ್ಲಿ ನೀತಿಯ ಪಾಠ, ಅಧರ್ಮದಲ್ಲಿ ಹೇಸಿಯ ಪಾಠ. ತೂ ನೀರಜ, ನಿನಗೆ ನಿನಗೆ ಅನ್ನ ಎಂದು ಹೇಳಿಕೊಳ್ಳಲು ನನಗೆ ನಾಚಿಕೆ ಆಗುತ್ತದೆ. ಮಾಡಿಕೊಂಡ ಮಡದಿಯನ್ನು ಕೊಂದಿ ನನ್ನ ಕೈ ಹಿಡಿಬೇಕಾದ ಲಕ್ಷ್ಮಿಯನ್ನು ಬೀರನಿಗೆ ಮಡದಿಯಾಗಿ ತಂದೆ. ಈಗ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕ್ತೀಯಾ ನೀಚ?
ತಮ್ಮ ಹೊಯ್ಯಪ್ಪ ಹೊಡಿ, ನಿನ್ನು ತೃಪ್ತಿಯಾಗೋಣ ತಮ್ಮ, ತೃಪ್ತಿಯಾಗು. ಆದರೆ ಆದರೆ ಇದೀಗ ನೀ ನುಡಿದ ಮೂರು ನುಡಿಗಳು ಮಾತ್ರ ನುಡಿಯಬೇಡ ತಮ್ಮ, ನುಡಿಯಬೇಡ ತಮ್ಮ. ಇದು ಪಾವಿಗೆ
ಸರಿ
ತಮ್ಮ
ಒಂದು ಸರಿಯಾತಿಗೆ ನೀಚ, ನಿನ್ನ ಅಪವಿತ್ರ ಕೈಗಳಿಂದ ನನ್ನ ಪವಿತ್ರವಾದ ಕಾಲುಗಳನ್ನು ಮುಟ್ಟಬೇಡ. ಏಕೆಂದರೆ ಅನ್ನ ಮತ್ತು ಕಸವನ್ನು ಒಂದೇ ಬೊಗಸೆಯಲ್ಲಿ ಸ್ವೀಕರಿಸುವ ನೀಚ ನೀನು. ಹಿರಿಯಣ್ಣ ಅಂದರೆ ಅಡೆಗೆ ತಂದೆಗೆ ಸಮಾನವೆಂದು ನಾನು ನಂಬಿದರೆ ಮಗಳನ್ನು ಮೋಹಿ ಶಂಭುಲಿಂಗನ ಸ್ಮರಣೆಯನ್ನು ಮರೆತು ಮಗಳನ್ನು ಮೋಹಿಸಿದ ಪಾಪಿ ನೀನು.
ತಮ್ಮ ಅಮ್ಮ ಸೀತಮ್ಮ, ಇಂಥ ಅಪವಾದವನ್ನು ಹೊತ್ತು ಎತ್ತು ಹೊರ ಸಾಯಮ್ಮ, ನನ್ನನ್ನು ಸಾಯಮ್ಮ. ತಮ್ಮ ಶಶಿಧರ, ನೀ ಈ ರೀತಿಯ ಹೊಡೆ ನನ್ನ ಮಾನ ಕಳೆಯಬೇಡ ತಮ್ಮ, ಮಾನ ಕಳೆಯಬೇಡ. ನಾನೇನು ತಪ್ಪು ಮಾಡಿಲ್ಲ ತಮ್ಮ, ತಪ್ಪು ಮಾಡಿಲ್ಲ. ನನ್ನ ಎತ್ತವಳ ಆಣೆ, ಮೇಲಾಗಿ ಶ್ರೀ ಅಮೋಘ ಸಿದ್ದೇಶ್ವರ ಆಣೆ. ನೀ ಹೆಚ್ಚಾಗಿ ಕೇಳಿದ್ರೆ ಆ ನನ್ನ ಗುರು ಸಿದ್ದೇಶ್ವರ ಆಣೆ. ತಮ್ಮ, ನನ್ನ ಮಾತು ಕೇಳು, ಇದರಲ್ಲಿ ಏನೋ ಮೋಸವಿದೆಯೋ? ಈ ತಾಯಿ ಹೊತ್ತು ಹಾಕಿ ನನ್ನನ್ನು ನನ್ನನ್ನು ಮನೆಗೆ ಬರ್ತಾರೆ.
ಅಂದ್ರೆ ನಾನೇ ನಿಮ್ಮ ಹತ್ರ ಬಲಾತ್ಕಾರಕ್ಕೆ ಏನಾದ್ರೂ ಬಂದಿದ್ದೇನ? ಯಾಕೆ ನಿಮ್ಮನ್ನು ಬಯಸಿದ್ದೇನಂತ ನಿಮ್ಮ ತಮ್ಮನ ಎದುರಿಗೆ ಸುಳ್ಳು ಹೇಳ್ತಾ ಇದ್ದೀರಾ ನೀವು? ನೋಡಿ, ಈ ಮನೆಯಲ್ಲಿ ನಾನೇ ಇರ್ಬೇಕು ಒಂದು, ಇಲ್ಲ ನಿಮ್ಮ ಅಣ್ಣ ಇರ್ಬೇಕು ಒಂದು, ಎರಡರಲ್ಲಿ ಒಂದು ತೀರ್ಮಾನ ಆಗ್ಬೇಕು. ಇಲ್ಲ ಅಂದ್ರೆ ನಾನು ಈಗಲೇ ಡ್ರೈವರ್ಸ್ ನೋಟಿಸ್ ಕೊಡುತ್ತೇನೆ, ತೆಗೆದುಕೊಳ್ಳಿ ಇದನ್ನು.
ಲಾವಣ್ಯ, ದೇವರ ಮೆಚ್ಚುವಂತ ನಿತ್ಯದ ಮಾತನ್ನು ಹೇಳುತ್ತಾಯಿ ಹೇಳು. ಹಾಲಿನಂತ ಈ ನಮ್ಮ ಸಂಸಾರವನ್ನು ಹಲಾಲು ಮಾಡಿ ಮಾಡಬೇಡ ತಾಯಿ, ಮಾಡಬೇಡ. ನಿನಗೆ ಕೈ ಮುಗಿದು ಕೇಳಿಕೊಂಡ್ರಮ್ಮ, ನಾನು ಧರ್ಮವಂತ.
ಥೂ ಪಾಪ ಅಂದ ಯಾವ ಬಾಯಿಂದ ಹೇಳ್ತೀಯೋ ಧರ್ಮವಂತನೆಂದು? ಕೀಚಕನಿಂದ ಕೀಳಾಗಿ, ದುಶ್ಯಾಸನಿಗಿಂತ ನೀಚನಾಗಿ, ರಾವಣನಿಂತ ಕ್ರೂರನಾದ ಈ ನೀವು ಧರ್ಮಾತ್ಮನೇ ಅಲ್ಲ, ನೀನು ಪಾಪಾತ್ಮ. ಹೋಗು, ಒಂದು ಸೀನೆ ನಿಲ್ಲಬೇಡ.
ನೂಕಬೇಡ ತಮ್ಮ, ನೂಕಬೇಡ ತಮ್ಮ. ನನ್ನ ಮಾತನ್ನು ನಂಬು ತಮ್ಮ. ನಾನು ನಿನಗೆ ಕೈ ತುತ್ತು ಮಾಡಿ ಉಣಿಸಿ ದೊಡ್ಡವನು ಮಾಡಿ ನಿನ್ನನ್ನು ಸಾಲಿ ಕಳಿಸಿದ ಬಿಟ್ಟು ಹೋಗ್ಲಿಕ್ಕಾಗುಲ್ಲ ತಮ್ಮ. ನನ್ನ ತಾಯಿ ಸತ್ತಾಗ ನಿನ್ನ ಅಂದ್ರೆ ಹೆಗಲ ಮೇಲೆ ಹೊತ್ತಾಗ ಇದೇ ನನ್ನ ಮಂಡಿ ಮೇಲೆ ಬಲ ಮೂತ್ರ ಮಾಡಿದ್ರು ಸರಿ, ಅದೇ ಅಮೃತ ಎಂದು ಇದೇ ಕೈಲಿ ವಸಿದ್ರ ತಮ್ಮ. ಅದನ್ನ ನೆನೆಸಿಕೊಂಡು ನಾನು ನಿನ್ನ ಬಿಟ್ಟು ಹೋಗಿ ಹಂಗ ಹೋಗಲ್ಲ ತಮ್ಮ ಮನಸ್ಸ. ತಮ್ಮ, ನೀನು ಚಿಕ್ಕವನಿದ್ದಾಗ ನಿನ್ನ ಚೋಳ ಕಡದಾಗ ಅದರ ವಿಷವನ್ನು ಇದೇ ನಿನ್ನಿಂದ ತೆಗೆದು ನಿನ್ನ ಜೀವನ ಪಡ್ತಲ್ಲೋ ತಮ್ಮ. ಅದನ್ನು ನೆನೆಸಿಕೊಂಡ ಅಪೂರ್ವ ತಮ್ಮ, ಅಪೂರ್ವ ತಮ್ಮ, ಅಪೂರ್ವ.
ನಿನ್ನ ಅರಿಗತೆ ನನಗೆ ಬೇಕಾಗಿಲ್ಲ. ನಾಳೆ ದಿನ ನನ್ನ ಪಾಲನ್ನು ನನಗೆ ಕೊಟ್ಟು ನಿನ್ನ ಪಾಲನ್ನು ನೀನು ತೆಗೆದುಕೊಳ್ಳಬೇಕು. ಇದು ನಿನಗೆ last warning. You get out. ಅದನ್ನು ಅದನ್ನು ಮೀರಿ ನೀನು ಹೋಗದಿದ್ದರೆ ನೀನು ನಂಬಿದ ನಿನ್ನ ದೇವರ ಮೇಲಾನೆ.
ಶಶಿಧರ, ದೇವರ ಆಣೆ ಹಾಕಿ ಕತ್ತರಿಸಿ ಬಿಟ್ಟಲ್ಲ ತಮ್ಮ ಈ ಕಳ್ಳ ಕುರಿಯನ್ನು. ತಮ್ಮ, ನನಗೆ ಯಾವ ಪಾಲ ಬ್ಯಾಡು. ಹೆಂಡತಿ ಮಕ್ಕಳಿಲ್ಲದ ಪಾಲ ತಗೊಂಡು ನಾನು ಏನು ಮಾಡಲಿ ತಮ್ಮ, ನಾನು ಏನು ಮಾಡಲಿ? ಬೀರನ ಆಸ್ತಿ ಬೀರನಿಗಿದೆ ತಮ್ಮ, ನನ್ನ ನಿನ್ನ ಆಸ್ತಿ ನಿನಗೆಲ್ಲ ನಿನಗೆ ಇರು ತಮ್ಮ. ನಾನು ಬರೆಗೈಯಿಂದ ಈ ಮನೆಗೆ ನಿನಗೆ ವಿಧಿಯ ಹೇಳಿ ಬಹುಮಾನವಾಗುತ್ತದೆ
ನಿಜ ಹೇಳು, ನೀತಿ ಶಾಸ್ತ್ರ ತಿರುಗಿ ಹಾಗೆ ಹೇಳಿದರೆ ಸಾಗದು. ಈ ಪೇಪರಿಗೆ ಸಹಿ ಹಾಕು.
ತಮ್ಮ. ಸಂತೋಷ ಸಹಿ ಮಾಡ್ತೀನಿ ತಮ್ಮ, ಸಂತೋಷ ಸಹಿ ಮಾಡ್ತೀನಿ ತಮ್ಮ. ಹೋಗುವ ಮುನ್ನ ನಿನಗೊಂದು ಮಾತು ಹೇಳ್ತೀನಿ ಕೇಳು ತಮ್ಮ. ಇವಳ ಮೋಸದ ಮಾತಿಗೆ ನೀನು ಮರುಳಾಗಿ ನೀ ಹಿಂಗೆ ಮುಂದುವರೆದ್ರೆ ಇವಳೆಂದರೆ ಈ ಸಮಾಜದಲ್ಲಿ ತೂ ಮಾರಿ ಉಗಿಸಿಕೊಂಡು ನೆರಳಿ ನೆರಳಿ ಸಾಹಿತ್ಯ ತಮ್ಮ. ಈ ನಿನ್ನ ಅಣ್ಣನ ವೇದನೆ ಅರ್ಥ ಮಾಡಿಕೊಳ್ಳದಿದ್ದರೆ ಈ ಧರ್ಮದ ನುಡಿ ಬೆಂಕಿ ಕಿಡಿ ಹಾಗೆ ನಿಮ್ಮನ್ನೆಲ್ಲರೂ ಸುಟ್ಟ ಹಾಕುತ್ತೆ ತಮ್ಮ, ಸುಟ್ಟ ಹಾಕುತ್ತದೆ.
ಹುಟ್ಟಿದ ಮನೆ ನಿನಗೆ ದೂರಾಗಿದೆ,
ಬಾರೋ ತಮ್ಮ.
ತಮ್ಮನ
ತಮ್ಮ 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 ತಮ್ಮ
ಬೆಟ್ಟದ ಮರವೊಂದು ನೆಲೆಯಾಗಿದೆ, ಹುಟ್ಟಿದ ಮನೆ ನಿನಗೆ ದೂರಾಗಿದೆ, ಬೆಟ್ಟದ ಮರವೊಂದು ನೆಲೆಯಾಗಿದೆ.
ತಮ್ಮ ತಮ್ಮ.
ಕಟ್ಟಿದ ಕನಸು ಕಾಣದಾಯಿತೆ, ಕಟ್ಟಿದ ಕನಸು ಕಾಣದಾಯಿತೆ, ತಮ್ಮನ ಆಸರೆ ದೂರಾಗಿದೆ. ತಮ್ಮನ ಆಸರೆ ದೂರಾಗಿದೆ, ವಿಧಿಯು ಬೆನ್ನಟ್ಟಿದೆ, ವಿಧಿಯು ನಮ್ಮನ್ನು ಬೆನ್ನಟ್ಟಿದೆ. ಹುಟ್ಟಿದ ಮನೆಗೆ ದೂರಾಗಿದೆ, ಬೆಟ್ಟದ ಮರವ ನೆಲೆಯಾಗಿದೆ, ಹುಟ್ಟಿದ ಮನೆಗೆ ದೂರಾಗಿದೆ, ಬೆಟ್ಟದ ಮರವ ಬೆಟ್ಟದ ಮರವ ಬೆಟ್ಟದ ಮರವ ನೆಲೆಯಾಗಿದೆ.
ಅಯ್ಯೋ ಲಾವಣ್ಯ.
ನೀತಿ ಶಾಸ್ತ್ರದರಿಗೆ ನೀತಿಯ ಪಾಠ ಅದು ನನಗೆ ಚೆನ್ನಾಗಿ ಗೊತ್ತಿದೆ.
ಅಪ್ಪ, ಈಗ ಸಂತೋಷವಾಯ್ತು ನೋಡ್ರಿ ನನ್ನ ಮನಸ್ಸಿಗೆ. ಆಯ್ತು, ಹಾಗಾದ್ರೆ ಬನ್ನಿ ಒಳಗಡೆ ಹೋಗೋಣ. ನಾನು ನಿಮಗೆ ಬಿಸಿ ಬಿಸಿಯಾದ ಕಾಫಿ ಮಾಡಿ ಕೊಡುತ್ತೇನೆ, ಏನಂತೀರಾ?
ಹಾಗೆ ಹೋಗಿದ್ರೆ ಹೇಗೆ ಚಿನ್ನ, ಒಂದು ಸಂತೋಷದ ನುಡಿ.
ಹೌದಾ? ಆಯ್ತು, ಹಾಗಾದ್ರೆ ನಿಮ್ಮ ಇಷ್ಟದಂತೆ ಹಾಡುತ್ತೇನೆ.
ಸಿಂಗಾರ ಸಿರಿ ಅಂಗಲಿನಲ್ಲಿ ಬಂಗಾರ ಮಾಯೆ, ಗಾಂಧಾರಿಯಂತೆ ಕಣ್ಣುಚ್ಚಿ ಹೊಂಗನಸರ ಸೋಜಾಯೆ, ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ. ಹಲೋ ಹಲೋ ಹಲೋ. ಸಿಂಗಾರ ಸಿರಿ ಅಂಗಲಿನಲ್ಲಿ ಬಂಗಾರ ಮಾಯೆ, ಗಾಂಧಾರಿಯಂತೆ ಕಣ್ಣುಚ್ಚಿ ಹೊಂಗನಸರ ಸೋಜಾಯೆ, ಮಂದಹಾಸ ಅಹನಲುಮೆಯ ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳಿದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕೂಗಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಚಿದೆ ನಾಚಿಕೆ ಮನದ ಹಠ ಮಾಡಿ ಮಾಡುವ ಸಂಗಾಟವ. ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಕೇಳುತ್ತಿದೆ. ನಿನ್ನ ಎದೆಗಳ ಮೇಲೆ ನೋವು ದನಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರಗೆ ಬಾಯಿ. ಶೃಂಗಾರದ ಸೋಬಾನೆಯ ಕಣ್ಣಾರೆ ನೀನು ಹಾಡಿದೆ. ಸೌಗಂಧದ ಸುಳಿಯಾಗಿ ನೀ ನನ್ನೆದೆಯ ಬೇಲಿ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಚಿದೆ ನಾಚಿಕೆ ಮನದ ಹಠ ಮಾಡಿದೆ ಮಾಡುವ ಸಂಗಾಟವ.
ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರ ಮಾಡು ಮಾಡು ಮಾಡು.
ಆಯ್ತು, ಹಾಗಾದ್ರೆ ಬನ್ನಿ ಹೋಗೋಣ.